ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಲ್ಲ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ಹೋದ ಕೂಡಲೇ ಕನ್ನಿಕಾ, ಅತ್ತೆ ಆದಿ ಬ್ರೋಗೆ ಏನಾಗಿದೆ ಅಂತಾಳೆ. ನನಗೂ ಅರ್ಥ ಆಗ್ತಿಲ್ಲ ಕನ್ನಿಕಾ, ಇದ್ದಕ್ಕಿದ್ದ ಹಾಗೆ ಯಾಕೆ ಹೀಗೆಲ್ಲ ಮಾಡ್ತಿದ್ದಾನೆ ಅಂತ ಅಂತಾರೆ ಮೀನಾಕ್ಷಿ. ಅತ್ತೆ ನಾವು ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅತ್ತೆ, ಎಲ್ಲಿ ಮದುವೆ ಆಗಿಬಿಡುತ್ತೋ ಅಂತ ನನಗೆ ಟೆನ್ಷನ್ ಆಗ್ತಿದೆ ಅಂತಾಳೆ ಕನ್ನಿಕಾ. ಆಗ ಭಾಗ್ಯ ಹೋಗ್ತಾ ಇದ್ದವಳು ಇವರಿಬ್ಬರು ಮಾತಾಡ್ತಿರೋದನ್ನು ನೋಡಿ ಆ ಕಡೆಗೆ ಬರ್ತಾಳೆ. ಟೆನ್ಷನ್ ಮಾಡ್ಕೋಬೇಡ ಕನ್ನಿಕಾ, ಒಂದು ವೇಳೆ ಈ ಮದುವೆ ಆಯಿತು ಅಂತಲೇ ಇಟ್ಕೋ, ಈ ಮೀನಾಕ್ಷಿ ಪೂಜಾನ ಮನೆಯಲ್ಲಿ ನೆಮ್ಮದಿಯಾಗಿರೋದಕ್ಕೆ ಬಿಡೋದೇ ಇಲ್ಲ, ನರಕ ತೋರಿಸ್ತಾಳೆ ಅಂತಾಳೆ ಮೀನಾಕ್ಷಿ. ಅದನ್ನು ಕೇಳಿ ಭಾಗ್ಯ ಶಾಕ್ ಆಗ್ತಾಳೆ. ಏನು ದೇವ್ರೆ ಇದು, ಪೂಜಾನ ನೆಮ್ಮದಿಯಾಗಿರೋಕೆ ಬಿಡಲ್ಲ, ನರಕ ತೋರಿಸ್ತೀನಿ ಅಂತೆಲ್ಲ ಹೇಳ್ತಿದ್ದಾರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಯೋಚನೆ ಮಾಡ್ತಾ ಇರುವಾಗ ಮಹಿತಾ ಬಂದು ಭಾಗ್ಯ ಅಂತ ಕರೀತಾರೆ. ಹಾಂ ಹಾಂ ಮಹಿತಾ ಮೇಡಮ್ ಏನಾದರೂ ಬೇಕಿತ್ತಾ ಅಂತಾಳೆ ಭಾಗ್ಯ. ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ಯಾ ಅಂತಾರೆ ಮಹಿತಾ. ಹಾಗೆಲ್ಲ ಏನೂ ಇಲ್ಲ ಮೇಡಮ್ ಅಂತಾಳೆ ಭಾಗ್ಯ. ಮೊದಲು ನೀನು ನನ್ನ ಮೇಡಮ್ ಅಂತ ಹೇಳೋದನ್ನು ನಿಲ್ಲಿಸು, ಮದುವೆ ಮಾತುಕತೆ ಮುಗಿದು ಮದುವೆ ಮಾಡೋಕ್ಕೆ ಬಂದಿದ್ದೀವಿ, ನಾ ನೀನಿನ್ನು ಮೇಡಮ್ ಅಂತಲೇ ಕರಿತಿದ್ಯಾ, ಮಹಿತಾ ಅಂತ ಕರಿ, ಇಲ್ಲ ಅತ್ತಿಗೆ ಅಂತ ಕರಿ ಅಂತಾಳೆ ಮಹಿತಾ. ಆಯಿತು ಅಂತಾಳೆ ಭಾಗ್ಯ. ಏನು ಭಾಗ್ಯ, ಏನೋ ಯೋಚನೆಯಲ್ಲಿದೆಯಾ, ಮದುವೆ ಹೇಗಾಗುತ್ತೆ ಅನ್ನೋ ಯೋಚನೆನಾ ಅಂತಾರೆ ಮಹಿತಾ. ಹಾಂ ಮೇಡಮ್ ಅದೇ ಅಂತಾಳೆ ಭಾಗ್ಯ. ನೀನೇನು ಯೋಚನೆ ಮಾಡಬೇಡ ಭಾಗ್ಯ, ಎಲ್ಲ ಚೆನ್ನಾಗಾಗುತ್ತೆ, ಬಂದವರೆಲ್ಲ ಈ ಮದುವೆನ ಹಾಡಿ ಹೊಗಳುತ್ತಾರೆ, ನೋಡ್ತಾ ಇರು, ಯೋಚನೆ ಮಾಡಬೇಡ, ನನಗಂತೂ ತುಂಬ ಖುಷಿಯಾಗ್ತಿದೆ ಭಾಗ್ಯ. ಪೂಜಾ ಅಂತೂ ನಮ್ಮನೆಗೆ ಹೇಳಿ ಮಾಡಿಸಿರೋ ಸೊಸೆ, ನಾವೆಲ್ಲೂ ಹುಡುಕಿದ್ರು ಎಷ್ಟು ಒಳ್ಳೆ ಹುಡುಗಿ ಸಿಗ್ತಾ ಇರಲಿಲ್ಲ. ಮದುವೆ ಆದಮೇಲೆ ನಿನ್ನ ತಂಗಿ ಪೂಜಾ ನಮ್ಮನೇಲಿ ಆರಾಮಾಗಿರ್ತಾಳೆ, ನೀನೇನು ಯೋಚನೆ ಮಾಡಬೇಡ, ಎಲ್ಲ ಚೆನ್ನಾಗಿರುತ್ತೆ, ನಾನು ಬಂದೆ ಅಂತ ಮಹಿತಾ ಹೋಗ್ತಾಳೆ. ಅಬ್ಬಾ, ಮಹಿತಾ ಅವ್ರ ಮಾತಿಂದ ಸ್ವಲ್ಪ ಭರವಸೆ ಬಂತು. ಹೌದು, ಆ ಮನೇಲಿ ಕನಿಕಾ ಮತ್ತು ಮೀನಾಕ್ಷಿ ಕೆಟ್ಟದನ್ನು ಬಯಸ್ಬೋದು, ಆದರೆ ಕಾಮತ್ ಮಾವ, ಕಿಶನ್, ಮಹಿತಾ ಇವರೆಲ್ಲ ಇದ್ದಾರಲ್ವಾ ನಮ್ಮ ಪೂಜಾ ಜೊತೆ ನಿಲ್ಲೋಕೆ ಅಂತ ಭಾಗ್ಯ ಯೋಚನೆ ಮಾಡ್ತಾಳೆ. ಆಗ ಕುಸುಮ ಬಂದು, ಏ ಭಾಗ್ಯ, ಅಲ್ಲಿ ಬಳೆ ಶಾಸ್ತ್ರ ಮಾಡಬೇಕಮ್ಮ, ಬಂಡಿ ಬಂಡಿ ಕೆಲಸ ಬಿದ್ದಿದೆ, ನಡಿ ನಡಿ ಅಂತ ಭಾಗ್ಯನ ಕರ್ಕೊಂಡು ಹೋಗ್ತಾರೆ. ಈಚೆ ಬಳೆ ಶಾಸ್ತ್ರಕ್ಕೆ ಬಳೆಗಳೆಲ್ಲ ರೆಡಿಯಾಗಿರುತ್ತೆ. ಪುರೋಹಿತರು ಮದುಮಗಳನ್ನು ಕರ್ಕೊಂಡು ಬಾರಮ್ಮ ಅಂತಾರೆ. ಇನ್ನೇನು ಬಂದ್ಬಿಟ್ಲು ಪುರೋಹಿತರೆ, ಸುಂದ್ರಕ್ಕ ಅಂತ ಭಾಗ್ಯ ಕರಿತಾಳೆ. ಸುಂದ್ರಿ ಪೂಜಾನ ಕರ್ಕೊಂಡು ಬರ್ತಾಳೆ. ಕುಸುಮ ಅವಳನ್ನು ನೋಡಿ ದೃಷ್ಟಿ ತೆಗಿತಾರೆ. ಮೀನಾಕ್ಷಿ ಕನಿಕಾ ಮುಖ ಮುಖ ನೋಡ್ಕೋತಾರೆ. ನೋಡಮ್ಮ, ಈ ಬಳೆಗಳಿಗೆ ಪೂಜೆ ಮಾಡಮ್ಮ ಅಂತಾರೆ ಪುರೋಹಿತರು. ಸರಿ ಪುರೋಹಿತರೆ ಅಂತಾಳೆ ಪೂಜಾ. ಏನು ಪೂಜಾ ಇದು, ಈ ಥರ ಸೀರೆ ಉಟ್ಕೊಂಡು ಬಂದಿದ್ಯಾ ಅಂತಾಳೆ ಕನಿಕಾ. ನನ್ನ ಸೀರೆಗೆ ಏನಾಗಿದೆ, ಚೆನ್ನಾಗೇ ಇದೆಯಲ್ಲ ಅಂತಾಳೆ ಪೂಜಾ. ಏನು ಭಾಗ್ಯ, ನೀನಾದರೂ ಹೇಳಬಾರ್ದಾ, ಸ್ವಲ್ಪ ಚೆನ್ನಾಗಿರೋ ಸೀರೆ ಉಟ್ಕೊ ಅಂತ ಅಂತಾರೆ ಮೀನಾಕ್ಷಿ. ಮೀನಾಕ್ಷಿ ಅವರೇ, ಸೀರೆಗೆ ಏನಾಗಿದೆ, ಚೆನ್ನಾಗೇ ಇದೆಯಲ್ಲ ಅಂತಾರೆ ಕುಸುಮ. ನಿಮ್ಮಂಥವರಿಗೆ ಚೆನ್ನಾಗೇ ಕಾಣಿಸ್ಬೇಕು ಅಷ್ಟೇ, ಒಂದು ಕ್ಲಾಸ್ ಇಲ್ಲ ಏನೂ ಇಲ್ಲ, ಒಳ್ಳೆ ರೋಡ್ ಸೈಡಿಂದ ತಗೊಂಡು ಬಂದಿರೋ ಹಾಗಿದೆ ಅಂತಾಳೆ ಕನಿಕಾ. ಏನು ಭಾಗ್ಯ, ಹೇಳಿದರೆ ನಾನೇ ಚೆನ್ನಾಗಿರೋ ಸೀರೆನ ಸೆಲೆಕ್ಟ್ ಮಾಡಿ ಕಳಿಸಿದ್ ಕಳಿಸ್ತಿದ್ನಲ್ಲ ಅಂತಾರೆ ಮೀನಾಕ್ಷಿ. ನೋಡಿ ಮೀನಾಕ್ಷಿ ಅವರೇ, ಸೀರೆನೂ ಚೆನ್ನಾಗಿದೆ, ನಮ್ಮ ಹುಡುಗಿನೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾಳೆ. ಹುಳುಕು ಹುಡ್ಕೋಬೇಕು ಅಂತ ಹುಡ್ಕೋರಿಗೆ ಯಾವುದೂ ಚೆನ್ನಾಗಿ ಕಾಣಲ್ಲ, ಎಲ್ಲನೂ ನೋಡೋ ನೋಟದ ಮೇಲೆ ನಿಂತಿರುತ್ತೆ ಅಂತಾರೆ ಕುಸುಮ. ಆಗ ಕಾಮತ್ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಬಂದು, ಶಾಸ್ತ್ರ ಶುರುವಾಯ್ತಾ, ಎಲ್ಲಿ ನನ್ನ ಅಂತ ಪೂಜಾನ ನೋಡಿ ದೇವತೆ ಥರ ಕಾಣಿಸ್ತಿದ್ಯಾ ಮಗಳೇ ಅಂತಾರೆ. ಪೂಜಾ ಖುಷಿ ಆಗ್ತಾಳೆ. ಆಗ ಅವ್ರ ಫ್ರೆಂಡ್ಸ್ ಎಲ್ಲ ಹತ್ರ ಇವರೇ ನನ್ನ ಸೊಸೆ ಅಂತಾರೆ. ತುಂಬ ಲಕ್ಷಣವಾಗಿದ್ದಾಳೆ ನಿಮ್ಮ ಸೊಸೆ ಅಂತಾರೆ ಅವರೆಲ್ಲ. ಇರಲೇಬೇಕಲ್ವಾ, ಯಾರ ಸೊಸೆ ಹೇಳು ನೋಡಮ್ಮ ಪೂಜಾ, ಇವ್ರು ನನ್ನ ಫ್ರೆಂಡ್ಸ್ ಅಂತಾರೆ ಕಾಮತ್. ಪೂಜಾ ಕೈ ಮುಗಿತಾಳೆ. ನಂತರ ಅವ್ರ ಕಾಲಿಗೆಲ್ಲ ನಮಸ್ಕಾರ ಮಾಡ್ತಾಳೆ. ನೋಡೋಕೆ ಲಕ್ಷಣ ಮಾತ್ರ ಅಲ್ಲ, ಒಳ್ಳೆ ಸಂಸ್ಕಾರನೂ ಇದೆ ಅಂತಾರೆ ಕಾಮತ್ ಫ್ರೆಂಡ್ಸ್. ಸಂಸ್ಕಾರ ಯಾರಿಂದ ಬಂದಿರೋದು? ಅವಳ ಅಕ್ಕ ಭಾಗ್ಯನಿಂದ. ಅಲ್ಲಿದ್ಲಲ್ಲ ಅವಳೇ ಭಾಗ್ಯ, ಅಪ್ಪಟ ಬಂಗಾರ ಅವಳು ಅಂತಾರೆ ಕಾಮತ್. ಅತ್ತೆ, ಅಪ್ಪಂಗೆ ಏನಾಗಿದೆ? ಇರೋ ಬರೋರ್ ಮುಂದೆ ಬರೀ ಭಾಗ್ಯನ ಹೊಗಳೋದೇ ಕೆಲಸನ ಅಂತಾಳೆ ಕನಿಕಾ. ಅಣ್ಣಂಗೆ ಎಷ್ಟು ಹೇಳಿದ್ರು ಅಷ್ಟೇ, ಕೇಳೋದೇ ಇಲ್ಲ ಅಂತಾರೆ ಮೀನಾಕ್ಷಿ. ಪುರೋಹಿತ್ರೆ ಮುಗಿಸಿ, ನನಗೆ ಕೆಲಸ ಇದೆ, ಬರ್ತೀನಿ ಅಂತ ಕಾಮತ್ ಹೋಗ್ತಾರೆ. ಭಾಗ್ಯ, ಕಾಮತ್ ಅವರು ಹೇಳಿದ್ದನ್ನು ಕೇಳಿಸ್ಕೊಂಡ್ಯಾ? ನಮ್ಮ ಪೂಜಾ ದೇವತೆ ಥರ ಕಾಣಿಸ್ತಿದ್ದಾಳಂತೆ, ಕೆಲವು ದೆವ್ವಗಳ ಕಣ್ಣಿಗೆ ಮಾತ್ರ ಸರಿಯಾಗಿ ಕಾಣಿಸ್ತಿಲ್ಲ ಅಂತಾಳೆ ಸುಂದ್ರಿ. ಸುಂದ್ರಕ್ಕ, ಮಾತು ಎಲ್ಲೆಲ್ಲಿಗೋ ಹೋದರೆ ಸುಮ್ಮನೆ ಶಾಸ್ತ್ರಗಳಿಗೆಲ್ಲ ತೊಂದರೆ ಆಗುತ್ತೆ, ಸುಮ್ಮನೆ ಇರು ಪುರೋಹಿತ್ರೆ, ಶಾಸ್ತ್ರನ ಮುಂದುವರ್ಸೋಣ ಅಂತಾಳೆ ಭಾಗ್ಯ. ಪೂಜಾ ಬಳೆಗಳಿಗೆ ಪೂಜೆನ ಮಾಡ್ತಾಳೆ. ಭಾಗ್ಯ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟು ಪೂಜಂಗೂ ಅರಿಶಿನ ಕುಂಕುಮ ಹಚ್ತಾಳೆ. ಈಚೆ ತಾಂಡವ್ ಮದುವೆ ಮನೆಗೆ ಕಾರಿಂದ ಬಂದು ಇಳಿತಾನೆ. ಈ ಕಿತ್ತು ಹೋಗಿರೋ ಮದುವೆಗೆ welcome board ಬೇರೆ, ಸರ್ವರಿಗೂ ಸುಸ್ವಾಗತ, ಕಿಶನ್ ಮೆಡ್ಸ್ ಪೂಜಾ ಅಂತೆ. ಎಷ್ಟು ಕೊಬ್ಬಿರಬೇಡ ಇವರಿಗೆಲ್ಲ. ಈ ತಾಂಡವ್ ಸೂರ್ಯವಂಶಿನ ಬಿಟ್ಟು ಮದುವೆ ಮಾಡ್ತಿದ್ದಾರಾ? ನಾನೊಬ್ಬ ಇದ್ದೀನಿ ಅನ್ನೋದೇ ನೆನಪಿಲ್ವ ಇವರಿಗೆ? ಏಯ್ ಭಾಗ್ಯ, ನನ್ನ ಬಿಟ್ಟು ಸಂಭ್ರಮ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ಯಾ ಏನು? ತಂಗಿ ಮದುವೆನ ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಕನ್ಸು ಕಟ್ಕೊಂಡಿದ್ಯಾ? ಎಷ್ಟು ಕನ್ಸು ಕಟ್ಕೋತೀಯೋ ಕಟ್ಕೋ, ಈ ತಾಂಡವ್ ಸೂರ್ಯವಂಶಿ ಬಂದಿದ್ದಾನೆ ತಾನೆ, ನೋಡೇ ಬಿಡ್ತೀನಿ ಮದುವೆ ಹೇಗೆ ನಡೆಯುತ್ತೆ ಅಂತ ಅಂತಾನೆ. ಈಚೆ ಭಾಗ್ಯ ಮತ್ತು ಉಳಿದವರು ಸೇರಿ ಪೂಜಂಗೆ ಆರತಿ ಮಾಡ್ತಾರೆ. ಜೋರಾಗಿ ಹಾಡು ಹೇಳಬೇಕಮ್ಮ ಅಂತಾರೆ ಪುರೋಹಿತರು. ಧರ್ಮರಾಜ್ ಹಾಡನ್ನು ಹೇಳ್ತಾರೆ. ಎಲ್ರಿಗೂ ಅಕ್ಷತೆನ ಕೊಡ್ತಾರೆ. ಎಲ್ಲರೂ ಪೂಜೆ ತಲೆ ಮೇಲೆ ಅಕ್ಷತೆ ಹಾಕ್ತಾರೆ. ಮೀನಾಕ್ಷಿ ಕನಿಕಾ ಸುಮ್ಮನೆ ಎಲ್ಲ ನೋಡ್ತಾ ನಿಂತಿರ್ತಾರೆ. ಮುತ್ತೈದೆಯರು ಸೇರಿ ಮದುಮಗಳಿಗೆ ಬಳೆ ತೊಡಿಸಿ ಅಂತಾರೆ ಪುರೋಹಿತರು. ಅಮ್ಮ ಬಾ ಅಂತಾಳೆ ಭಾಗ್ಯ. ಬೇಡ ಭಾಗ್ಯ, ನೀನೇ ಹೋಗು ಅಂತಾರೆ ಸುನಂದ. ನಾನು ಬೇಡಮ್ಮ, ನೀನೇ ಬಾ ಅಂತಾಳೆ ಭಾಗ್ಯ. ನೀವು ತೊಡಿಸಿದ್ರೆ ಚಂದ ಸುನಂದ ಅಂತಾರೆ ಕುಸುಮ. ಭಾಗ್ಯ ನೀನು ತೊಡಿಸಿದ್ರೆ ಚಂದ, ಹೋಗು ಅಂತಾರೆ ಸುನಂದ. ಭಾಗ್ಯ ಬಳೆನ ತೊಡಿಸಿ ಅಂತೂ ಇಂತೂ ಮದುವೆ ಹತ್ತಿರ ಬಂತು. ಮೊದಲನೇ ಶಾಸ್ತ್ರ ಮಾಡ್ತಾ ಇದ್ದೀವಿ. ಇಷ್ಟು ದಿನ ಇದ್ದ ಹಾಗಲ್ಲ ಪೂಜಾ, ಇನ್ನು ಮುಂದೆ ನಿನ್ನ ಜವಾಬ್ದಾರಿಗಳು ಜಾಸ್ತಿ ಆಗುತ್ತೆ. ಬೆಳಿಗ್ಗೆ ಎದ್ದು ಮನೆ ದೀಪ ಹಚ್ಚೋದ್ರಿಂದ ಹಿಡಿದು ರಾತ್ರಿ ದೀಪ ಹಚ್ಚಿ ಮಲಗೋ ತನಕ ಎಲ್ಲರೂ ನಿನ್ನ ಜವಾಬ್ದಾರಿಯಾಗಿರ್ತಾರೆ, ಅರ್ಥ ಆಯ್ತಾ ಅಂತ ಬಳೆನ ತೊಡಿಸ್ತಾಳೆ ಭಾಗ್ಯ. ಹೌದು ಪೂಜಾ, ಅಡುಗೆ ಮನೆ ಸಂಭಾಳಿಸೋದ್ರ ಜೊತೆಲಿ ಮನೇಲಿರೋರ್ನೆಲ್ಲರನ್ನೂ ಸಂಭಾಳಿಸಬೇಕು. ಏರುಪೇರು ಇದ್ದೇ ಇರುತ್ತೆ, ಸಿಟ್ಟು ಕೋಪ ತಾಪ ಎಲ್ಲ ಇರುತ್ತೆ. ಅದು ಯಾಕಿರುತ್ತೆ ಹೇಳು? ಅಲ್ಲಿ ಪ್ರೀತಿ ಇರುತ್ತೆ. ಅದಕ್ಕೆ ಎಲ್ಲನೂ ಸಮಾನವಾಗಿ ತಗೊಳ್ದೆ ನಮ್ಮ ಜವಾಬ್ದಾರಿ ಕೋಪನೂ ಜಾಸ್ತಿ ಆಗಬಾರ್ದು, ಪ್ರೀತಿನೂ ಜಾಸ್ತಿ ಆಗಬಾರ್ದು ಅಂತಾರೆ ಕುಸುಮ. ನೀನು ಹೋಗೋ ಮನೇಲಿ ಈ ಬಳೆಗಳ ಇಂಪಾದ ಸದ್ದು ಕೇಳಿಸಬೇಕು ಅಂತಾಳೆ ಭಾಗ್ಯ. ಈ ಬಳೆ ಸದ್ದಿಗೆ ಬೇಡದೇ ಇರೋದೆಲ್ಲ ದೂರ ಓಡಿ ಹೋಗುತ್ತೆ, ಅದಕ್ಕೆ ಮದುಮಗಳಿಗೆ ಬಳೆ ತೊಡಿಸೋ ಶಾಸ್ತ್ರ ಮಾಡ್ತಾರೆ ಅಂತಾರೆ ಕುಸುಮ. ಮನೆಗೆ ಬರೋ ಸೊಸೆ ಯಾವತ್ತೂ ಸಮಾಧಾನ ಆಗಿರಬೇಕು. ಮನೆ ಒಳಿತು ಕೆಡುಕು ಅವಳ ನಿರ್ಧಾರದ ಮೇಲೆ ನಿಂತಿರುತ್ತೆ. ಬಳೆ ಹಾಕೋದ್ರಿಂದ ತಾಳ್ಮೆ ಹೆಚ್ಚಿಗೆ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಹೆಂಡತಿಯಾಗಿ ಗಂಡನ ಆಯಸ್ಸು ವೃದ್ಧಿ ಆಗಬೇಕು ಅಂದರೆ ವ್ರತ ಉಪವಾಸ ಎಲ್ಲ ಮಾಡಬೇಕು. ಇದನ್ನೆಲ್ಲ ಹಾಕ್ಕೊಳ್ಳೋದ್ರಿಂದ ಗಂಡನ ಆಯಸ್ಸು ವೃದ್ಧಿ ಆಗುತ್ತೆ ಅಂತಾಳೆ ಭಾಗ್ಯ. ಇದು ಬರೀ ಬಳೆ ಅಲ್ಲ, ಒಡವೆ. ಇದನ್ನು ಕೆಲವರು ಅಲಂಕಾರಕ್ಕೆ ಹಾಕ್ಕೋತಾರೆ, ಇನ್ನು ಕೆಲವರು ಅಹಂಕಾರಕ್ಕೆ ಹಾಕ್ಕೋತಾರೆ ಅಂತಾರೆ ಕುಸುಮ.
ನಿನ್ನ ಬದುಕಲ್ಲಿ ಬಳೆಗಳು ಎಲ್ಲನೂ ಒಳ್ಳೆಯದನ್ನೇ ಮಾಡಲಿ ಅಂತಾಳೆ ಭಾಗ್ಯ. ಬೇರೆಯವರು ಬಳೆ ತೊಡಿಸಿ ಅಂತಾರೆ ಪುರೋಹಿತರು. ಒಬ್ಬೊಬ್ಬರೇ ಬಳೆನ ತೊಡಿಸ್ತಾರೆ. ಈಚೆ ಆದಿ ನಿಂತ್ಕೊಂಡು, ನನ್ನ ಲೈಫಲ್ಲೇ ಕ್ಲಾರಿಟಿ ಇಲ್ಲದೆ ಇರೋದು ಇದೇ ಫಸ್ಟ್ ಟೈಮ್, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ಹೇಗಾದರೂ ಮಾಡಿ ಈ ಮದುವೆ ನಿಲ್ಲಿಸಬೇಕು, ಏನು ಮಾಡೋದು? ಹಾಂ, ಬ್ರದರ್ಗೆ ಕಾಲ್ ಮಾಡಿದರೆ ಏನಾದರೂ ಹೇಳ್ಬೋದು ಅಂತ ತಾಂಡವ್ಗೆ ಕಾಲ್ ಮಾಡ್ತಾನೆ. ಓ ಬ್ರದರ್, ಏನು ಹೇಳಿ ಅಂತಾನೆ ತಾಂಡವ್. ನಾನೊಂದು ದೊಡ್ಡ ಕನ್ಕ್ಲೂಷನ್ನಲ್ಲಿದ್ದೀನಿ, ಸಿಕ್ಕಾಕೊಂಡಿದ್ದೀನಿ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತಾನೆ ಆದಿ. ಹೌದಾ, ಏನಾಯಿತು ಬ್ರದರ್ ಅಂತಾನೆ ತಾಂಡವ್. ಅದೇ ನನ್ನ ತಮ್ಮನ ಮದುವೆ ಬಗ್ಗೆ ಅಂತಾನೆ ಆದಿ. ಅದಿನ್ನೂ ಸಾಲ್ವ್ ಆಗಿಲ್ವಾ ಅಂತಾನೆ ತಾಂಡವ್. ಇಲ್ಲ ಬ್ರದರ್, ಇವತ್ತೇ ಮದುವೆ ನಡೀತಿದೆ, ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ ಅಂತಾನೆ ಆದಿ. ಕಷ್ಟಪಟ್ಟಾದರೂ ಒಂದು ದಾರಿ ಹುಡ್ಕೊಳ್ಳಿ, ದೊಡ್ಡವರು ಹೇಳ್ತಾರಲ್ಲ ಮನಸ್ಸಿದ್ರೆ ಮಾರ್ಗ ಅಂತ, ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ, ಏನಾದರೂ ದಾರಿ ಸಿಕ್ಕೇ ಸಿಗುತ್ತೆ. I know you can do it. Actually ಅದೇ ಥರ ಒಂದು ಸಿಚುವೇಷನಲ್ಲಿ ನಾನು ಸಿಕ್ಕಾಕ್ಕೊಂಡಿದ್ದೀನಿ. ನನ್ನ ಫಸ್ಟ್ ವೈಫ್ ಇದ್ಲಲ್ಲ, ಅವಳ ತಂಗಿ ಮದುವೆ ಮಾಡ್ತಿದ್ದಾರೆ, ಬೇಕು ಅಂತಲೇ ನನ್ನ ಇನ್ವೈಟ್ ಮಾಡದೆ ಮದುವೆ ಮಾಡ್ತಿದ್ದಾರೆ. ಅದು ಹೇಗೆ ನನ್ನ ಬಿಟ್ಟು ಮದುವೆ ಮಾಡ್ತಾರೆ ಅಂತ ನಾನು ನೋಡಲೇಬೇಕು ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಭಾಗ್ಯ ಎಲ್ಲ ಚೆನ್ನಾಗಿ ಆಗುತ್ತೆ ಅಂತ ಖುಷೀಲಿ ಇರ್ತೀಯಲ್ವಾ, ಖುಷಿನೆಲ್ಲ ಹೇಗೆ ಮಣ್ಣು ಪಾಲು ಮಾಡ್ತೀನಿ ನೋಡ್ತಿರು ಅಂತ ತಾಂಡವ್ ಬರ್ತಿರ್ತಾನೆ. ಹೇಗಾದರೂ ಸರಿ ಏನಾದರೂ ದಾರಿ ಹುಡುಕ್ಲೇಬೇಕು ಅಂತ ಆದಿನೂ ಬಳೆಶಾಸ್ತ್ರನ ನೋಡ್ತಾ ಈಚೆ ಬಕ್ ಹೋಗ್ತಾನೆ. ಈಚೆ ತಾಂಡವ್ ಬಳೆಶಾಸ್ತ್ರ ಮಾಡೋ ಕಡೆಗೆ ಬರ್ತಾನೆ. ಕುಸುಮ ಅವನ್ನ ನೋಡಿ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.